ಎಲ್ರಿಗೂ ನಮಸ್ತೆ. ಒಂದೂರಲ್ಲಿ ಒಬ್ಬ ದೊಡ್ಡ ಶ್ರೀಮಂತ ಇರ್ತಾನೆ. ಅವನೊಬ್ಬ ಉದ್ಯಮಿ. ಬಿಸ್ನೆಸ್ ಎಲ್ಲ ಚೆನ್ನಾಗಿ ನಡೆದಿರತ್ತೆ. ಒಂದಿನ ಅವನಿಗೊಂದು ಯೋಚನೆ ಬರುತ್ತೆ, ನನ್ನ ನಂತರ ಯಾರು ಸಕ್ಸೆಸರ್ ಆಗ್ಬೇಕು? ಅವನಿಗೆ ಮೂರ್ ಜನ ಮಕ್ಳಿರ್ತಾರೆ. ಅವನಿಗೊಬ್ಬ ಉತ್ತರಾಧಿಕಾರಿ ಬೇಕಲ್ಲ, ಅವನು ಕಟ್ಟಿದ ಸಾಮ್ರಾಜ್ಯ, ಅವನ ಎಂಪೈರ್ಗೆ ಒಬ್ಬ ಉತ್ತರಾಧಿಕಾರಿ ಬೇಕಲ್ವಾ? ಅವನಿಗೆ ಮೂರ್ ಜನ ಮಕ್ಕಳು. ಸೊ ಯಾರಿಗ್ ಕೊಡ್ಬೇಕಪ್ಪ ಅಂತ ಯೋಚಿಸ್ತಾನೆ. ಯೋಚಿಸ್ಬಿಟ್ಟು ಒಂದಿನ ಏನ್ ಮಾಡ್ತಾನೆ, ಮೂರು ಜನ ಮಕ್ಕಳನ್ನ ಕರಿತಾನೆ. ಕರೆದ್ಬಿಟ್ಟು ಮೂರು ಜನರಿಗೂ ನೂರ್ ನೂರು ರೂಪಾಯಿ ಕೊಡ್ತಾನೆ. ಆ ಒಂದ್ ನೂರು ರೂಪಾಯಿ ಕೊಟ್ಬಿಟ್ಟು ಮೂರು ಜನರಿಗೂ ಹೇಳ್ತಾನೆ, ನೀವು ಈ ನೂರು ರೂಪಾಯಿದಲ್ಲಿ ಏನ್ ಬರತ್ತೆ ನಿಮ್ಮ ರೂಮನ್ನ ತುಂಬಿಸ್ಬೇಕು ಅಂತ. ನಿಮ್ಮ ಕೋಣೆಗಳನ್ನ ಆ ನೂರು ರೂಪಾಯಿದಲ್ಲಿ ಏನ್ ಬರತ್ತೆ ತಗೊಂಡ್ಬಿಟ್ಟು ಕಂಪ್ಲೀಟ್ ಆಗಿ ತುಂಬಿಸ್ಬೇಕು ಅಂತ. ಏನ್ ತಗೊಂಡ್ ತುಂಬಿಸ್ತೀರಾ ನಿಮ್ ಚಾಯ್ಸು ಅಂತ ಹೇಳ್ತಾರೆ ಮಕ್ಕಳಿಗೆ. ಓಕೆ ಅಂತ ಮೂರು ಜನ ಮಕ್ಕಳು ಸರಿ ಅಂತಾರೆ. ಓಕೆ ಅಂತ. ಮೊದಲನೇ ಮಗ ಯೋಚನೆ ಮಾಡ್ತಾನೆ, ನೂರು ರೂಪಾಯಿ ಕೊಟ್ಟಿದ್ದಾರೆ ಅಪ್ಪ, ನೂರು ರೂಪಾಯಿದಲ್ಲಿ ಏನ್ ಬರತ್ತೆ, ಏನ್ ತುಂಬಿಸ್ಬೋದು ನನ್ನ ರೂಮನ್ನ ಅಂತ ಯೋಚನೆ ಮಾಡ್ಬಿಟ್ಟು ಅವ್ನು ಹೋಗ್ಬಿಟ್ಟು ಒಂದ್ ಟ್ರಕ್ ಕಸ ತಗೊಂಡ್ ಬಂದ್ಬಿಟ್ಟು ತುಂಬಿಸ್ತಾನೆ. ಅವ್ನ್ ರೂಮ್ ತುಂಬಾ ಚೆನ್ನಾಗ್ ತುಂಬ್ತು. ಆಮೇಲೆ ಎರಡನೇ ಮಗ ಏನ್ ಮಾಡ್ತಾನೆ, ಅವನು ಯೋಚಿಸ್ತಾನೆ, ಈಗಿನ ಕಾಲದಲ್ಲಿ ನೂರು ರೂಪಾಯಿಗೆ ಏನ್ ಸಿಗುತ್ತೆ ಅಂತ ಯೋಚಿಸ್ಬಿಟ್ಟು ಸರಿ ಅಂತ ಒಂದು ಟ್ರಕ್ ತುಂಬಾ ಹುಲ್ ತಗೊಂಡ್ ಬಂದ್ಬಿಟ್ಟು ಹುಲ್ ತುಂಬಿಸ್ತಾನೆ. ಅವ್ನ ರೂಮ್ ತುಂಬಾ ಹುಲ್ ತುಂಬಿಸ್ಕೊಂತಾನೆ. ಇನ್ನ ಮೂರನೇ ಮಗ ಒಂದ್ ಎರಡು ನಿಮಿಷ ಕೂತ್ಕೊಂಡು ಯೋಚನೆ ಮಾಡ್ತಾನೆ. ಯೋಚಿಸ್ಬಿಟ್ಟು ಅಂಗಡಿಗೆ ಹೋಗ್ತಾನೆ. ಹೋಗ್ಬಿಟ್ಟು ಒಂದ್ ಎರಡು ಊದ್ಬತ್ತಿ ತಗೋತಾನೆ. ತಗೊಂಡ್ಬಿಟ್ಟು ಮನೆಗ್ ಬಂದು ರೂಮಲ್ಲಿ ಆ ಎರಡು ಊದ್ಬತ್ತಿನ ಹಚ್ಚಿಡ್ತಾನೆ. ಹಚ್ಚಿಟ್ಬಿಟ್ಟು ಬಾಗ್ಲು ಹಾಕ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಅವರಪ್ಪ ಬರ್ತಾರೆ. ಬಂದ್ಬಿಟ್ಟು ಮೊದಲನೇ ಮಗನ ಹತ್ರ ಹೋಗ್ತಾರೆ. ಬಾಗಿಲ್ ತೆಗೆದ ತಕ್ಷಣನೇ ಆ ರೂಮಲ್ಲಿ ಇಷ್ಟು ಕೊಳಕು ವಾಸನೆ ಇರುತ್ತೆ ಅಂದ್ರೆ ಎಲ್ಲಾ ಕಸ, ಸಿಕ್ಕಾಪಟ್ಟೆ ಕೊಳಕು ವಾಸನೆ ತುಂಬಿರುತ್ತೆ. ಅವನಿಗೆ ಕೋಪ ಬಂದ್ಬಿಡತ್ತೆ. ಅವನ್ ಮಗನಿಗೆ ಬೈದ್ಬಿಟ್ಟು ಆಮೇಲೆ ಒಂದು ಸಾವಿರ ರೂಪಾಯಿ ಖರ್ಚು ಮಾಡಿ ಆ ಕಸನೆಲ್ಲ ಆಚೆ ಹಾಕ್ಸ್ತಾನೆ. ಇನ್ನ ಎರಡನೇ ಮಗನ ಹತ್ರ ಬರ್ತಾನೆ. ಅವನು ಡೋರ್ ತೆಗಿತಾನೆ, ಕಾಲಿಡಕ್ ಜಾಗ ಇಲ್ಲ, ತುಂಬಾ ಹುಲ್ ತುಂಬಿಟ್ಟಿದೆ. ಅವನಿಗೆ ಮತ್ತೆ ಕೋಪ ಬಂದ್ಬಿಡುತ್ತೆ. ಲೋ, ಇದನ್ನ ಫಸ್ಟ್ ಕ್ಲೀನ್ ಮಾಡಿಸ್ಕೊಳ್ಳೋ ರೂಮ್ನ ಅಂತ ಹೇಳಿ. ಆಮೇಲೆ ಮೂರನೇ ಮಗನ ಹತ್ರ ಬರ್ತಾನೆ. ಆ ಕೋಣೆ ಬಾಗಿಲು ತೆಗಿತಾನೆ. ಆ ಡೋರ್ ತೆಗಿತಿದ್ದಂಗೆ ಇಷ್ಟು ಸುವಾಸನೆ ಅಂದ್ರೆ ಇಷ್ಟು ಸುಗಂಧ, ಸುವಾಸನೆ, ಆ ಪರಿಮಳ ಹೆಂಗಿತ್ತು ಅಂದ್ರೆ ಅವನ ಮನಸ್ಸಿಗೆ ಎಷ್ಟು ಒಂಥರ ಒಂದು ಸೇಟಿಟಿ, ಒಂದೊಂದು ತೃಪ್ತಿ ಕೊಡ್ತು. ಅವನ ಮನಸ್ಸಿಗೆ ಒಂದು ಆ ಅವನ್ ಮನಸ್ಸಿಗೆ ಒಂದು ಆಹ್ಲಾದ ಕೊಡ್ತು. ಅಷ್ಟು ಆ ಪರಿಮಳ ಅವನ ಮನ್ಸನ್ನ ಇಷ್ಟು ಶಾಂತ ಮಾಡ್ತು. ಅವನ್ಗೆ ಖುಷಿ ಆಯ್ತು. ಆಮೇಲೆ ಆ ಮಗ ಹೇಳ್ದ, ಅಪ್ಪ ನಾನು ಎರಡು ಉದ್ಬತ್ತಿ ತಗೊಂಡ್ ಬಂದಿದ್ದೆ, ಧೂಪ ಹಚ್ಚಿಡೋಣ ಅಂತ ಎರಡು ರೂಪಾಯಿ ಖರ್ಚಾಗಿದೆ, ಇನ್ನ ತೊಂಬತ್ತೆಂಟು ರೂಪಾಯಿ ಇದೆ, ತಗೊಳ್ಳಿ ಅಂತ ಅವ್ರ ಅಪ್ಪನ ಕೈಯಲ್ಲಿ ಕೊಟ್ಟ. ಇದು ಕತೆ. ಈಗ ನಿಮ್ಗೆ ಗೊತ್ತಾಗಿರ್ಬೇಕು ಉತ್ತರಾಧಿಕಾರಿ ಯಾರಾಗಬಹುದು ಈ ಕತೆಗೆ ಅಂತ. ಇಲ್ಲಿ ಎರಡ್ ತರ ಪರ್ಸೆಪ್ಷನ್ಸ್ ಇದೆ, ಎರಡ್ ತರ ನೋಡಬಹುದು ನೋಡಿ. ಒಂದು ಪರ್ಸೆಪ್ಷನ್ ಅಲ್ಲಿ ನೋಡಿದ್ರೆ ಅಫ್ಕೋರ್ಸ್ ಮೂರನೇ ಮಗನೇ ಆಗ್ಬೇಕು ಅಲ್ವಾ, ಜಾಣ ಇದ್ದಾನೆ, ವ್ಯಾವಹಾರಿಕವಾಗಿ ತುಂಬಾ ಜಾಣ, ಅವನ ಒಂದು ಎಂಪೈರ್ ಏನ್ ಕಟ್ಟಿದಾನೆ, ಅವನ ಒಂದು ಉದ್ಯಮನ ಮುಂದಕ್ಕೆ ತಗೊಂಡು ಹೋಗಕ್ಕೆ ಸೂಕ್ತವಾದ ವ್ಯಕ್ತಿ. ಸೊ ಮೂರನೇ ಮಗನೇ ಮಾಡಬಹುದು. ಇನ್ನ ಇನ್ನೊಂದು ಪ್ಯಾರೆಂಟಿಂಗ್ ವಿಷಯ ಬಂದಾಗ ನಾರ್ಮಲಿ ಸಾಮಾನ್ಯ ತಂದೆ ತಾಯಿಗಳಿಗೆ ಈ ಸ್ವಲ್ಪ ವೀಕ್ ಇರೋ ಮಕ್ಕಳು ಜಾಸ್ತಿ ಕೇರ್ ಮಾಡೋದು ಅಥವಾ ಜಾಸ್ತಿ ಸಪೋರ್ಟ್ ಮಾಡೋದಾಗ್ಲಿ ಸ್ವಲ್ಪ ಜಾಸ್ತಿ ಇರತ್ತೆ ವೀಕ್ ಇರೋ ಮಕ್ಕಳ ಕಡೆಗೆ. ಸೊ ಆ ನಿಟ್ಟಲ್ಲಿ ನೋಡಿದಾಗ ಆ ತಂದೆಗೆ ಏನ್ ಅನ್ಸ್ಬಹುದು, ಇವನ್ ಹೆಂಗೋ ಬದುಕೋತಾನೆ, ಜಾಣ ಇದ್ದಾನೆ, ವ್ಯಾವಹಾರಿಕ ಜ್ಞಾನ ತುಂಬಾ ಚೆನ್ನಾಗಿದೆ, ಇವನ್ ಜೀವನದಲ್ಲಿ ಹೆಂಗಾದ್ರೂ ಬದುಕ್ತಾನೆ, ಏನಾದ್ರೂ ಮಾಡ್ಕೊಂಡು ಅವನು ಅವನು ಒಂದು ದೊಡ್ಡ ಸಾಮ್ರಾಜ್ಯ ಕಟ್ಟುತ್ತಾನೆ, ಅವನು ಒಂದು ದೊಡ್ಡ ಉದ್ಯಮಿ ಆಗಬಹುದು ನಂತರ. ಸೊ ಅವನಿಗೇನು ಕೊಡೋದ್ ಬೇಡ, ಅಥವಾ ಕಮ್ಮಿ ಕೊಟ್ಬಿಟ್ಟು ಆ ಇನ್ನ ಇಬ್ರು ಮಕ್ಕಳಿಗೆನೆ ಸರಿ ಇವರಿಗೆ ಸ್ವಲ್ಪ ವ್ಯವಹಾರ ಜ್ಞಾನ ಕಮ್ಮಿ ಇದೆ ಅಥವಾ ವಿವೇಚನ ಶಕ್ತಿ ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು ಆ ಎರಡು ಮಕ್ಕಳಿಗೂ ಜಾಸ್ತಿ ಕೊಡೋ ಪಾಸಿಬಿಲಿಟಿ ಇದೆ, ಸಾಧ್ಯತೆ ಇದೆ ಅಲ್ವಾ? ಸೊ ಎರಡು ತರ ಎಂಡ್ ಮಾಡ್ಬೋದು ಈ ಕತೆನ. ನೀವ್ ಈ ಕತೆನ ಹೇಗೆ ಎಂಡ್ ಮಾಡ್ತೀರಾ ನಿಮಗ್ ಬಿಟ್ಟಿದ್ದು. ಹಾಗೆ ಈ ಕಥೆಯಲ್ಲಾದಂಗೆ ನಮ್ ಜೀವನದಲ್ಲಿ ಕೂಡ ಆ ಮಕ್ಳಿಗೆ ಹೆಂಗ ಅವನು ನೂರು ರೂಪಾಯಿ ಕೊಟ್ಟ, ಹಾಗೆ ದೇವ್ರು ನಮ್ಗೆ ಎಲ್ಲಾ ಶಕ್ತಿ, ಸಾಮರ್ಥ್ಯ, ನಮ್ಮ ಒಂದು ಒಳ್ಳೆ ವಿವೇಕ, ವಿವೇಚನ ಶಕ್ತಿ ಎಲ್ಲ ಕೊಟ್ಟಿದ್ದಾನೆ. ಪ್ರೀತಿ, ಒಂದು ಪಾಸಿಟಿವಿಟಿ ಎಲ್ಲ ಕೊಟ್ಟಿದ್ದಾನೆ, ಧೈರ್ಯ ಅಲ್ವಾ? ಹಾಗೆ ಅದನ್ನ ನಾವ್ ಹೇಗ್ ಬಳಸ್ಕೋತೀವಿ ಅದು ನಮ್ಮ ವಿವೇಚನ ಶಕ್ತಿ ಮೇಲೆ ನಿಂತಿದೆ. ಅಫ್ಕೋರ್ಸ್ ಚಾಯ್ಸ್ ನಮ್ದಾಗಿರತ್ತೆ, ಆಯ್ಕೆ ನಮ್ದೇ ಆಗಿರತ್ತೆ. ಆ ಮೊದಲನೇ ಮಗನ್ ತರ ಕಸ ಎಲ್ಲ ತುಂ ತುಂಬಿಸ್ಕೊಂಡು ನಾರೋ ತರ ಆಗುತ್ತೋ, ಅಥವಾ ಎರಡನೇ ಮಗನ್ ತರ ಪ್ರಯೋಜನಕ್ಕೆ ಬರ್ದೇ ಇರೋಂತ ವಸ್ತುನ ತುಂಬಿಸ್ಕೊಂತೀವೋ, ನಾವು ನಮ್ಮ ಮನ್ಸನ್ನ ಹೆಂಗ್ ತುಂಬಿಸ್ಕೋತೀವಿ, ನಾವ್ ಅದನ್ನೇ ರೇಡಿಯೇಟ್ ಮಾಡ್ತೀವಿ, ಸಮಾಜದಲ್ಲಿ ನಾವು ಹಾಗೆ ಇರ್ತೀವಿ. ಹಾಗೆ ಆ ತರ ನಾರ್ತಾ ಇರ್ಬೇಕು, ಅಥವಾ ಬೇಡದಿರೋದನ್ನೆಲ್ಲ ತುಂಬಿಸ್ಕೊಂಡು ಏನೂ ಉಪಯೋಗ ಬರ್ದೇ ಇರೋ ಹಾಗಿರ್ಬೇಕು, ಅಥವಾ ಕೊನಿ ಮಗನ್ ತರ ಆ ಧೂಪದ ಪರಿಮಳ ಏನಿತ್ತು ಹಾಗೆ ನಮ್ಮಲ್ಲಿ ಪಾಸಿಟಿವಿಟಿ ಇರ್ಬೋದು, ತೃಪ್ತಿ ಇರ್ಬೋದು, ಒಳ್ಳೆ ವಿವೇಚನ ಶಕ್ತಿ, ಒಳ್ಳೆ ಬುದ್ಧಿ ಅಂಡ್ ಕೈಂಡ್ನೆಸ್, ಎಲ್ರು ನಾಲ್ಕು ಜನರಿಗೆ ಪ್ರೀತಿ, ಹೋಪ್ಫುಲ್ ಆಗಿ ಎಲ್ರ ಜೊತೆ ನಾವು ನಗ್ತಾ ಪಾಸಿಟಿವಿಟಿನ ರೇಡಿಯೇಟ್ ಮಾಡ್ತೀವ, ನಮಗ್ ಬಿಟ್ಟಿದ್ದು. ಈ ಆಯ್ಕೆ ಏನಿದೆ, ಯಾವ ತರ ಇರ್ತೀವಿ ನಾವು ಸಮಾಜದಲ್ಲಿ ಅನ್ನೋದು ಆಯ್ಕೆ ನಮ್ದಾಗಿರುತ್ತೆ. ನೀವೇನಂತೀರಾ? ಕತೆ ನಿಮ್ಗೆ ಅನ್ಸ್ತು ಕಾಮೆಂಟ್ ಅಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಆಗಿ. Thank you for watching. ಖುಷಿಯಾಗಿರಿ. Take care, stay happy, bye.